ಮಳೆಗಾಲದಲ್ಲಿ ಚಳಿಗೆ ಸಂಜೆ ಆದರೆ ಸಾಕು, ಏನಾದರೂ ಬಿಸಿ ಬಿಸಿ ತಿನ್ನಬೇಕನ್ಸುತ್ತೆ. ಈ ರೀತಿ ಒಂದು ಸಲ ಮೈಸೂರು ಬೋಂಡ, ಅದಕ್ಕೊಂದು ತೆಂಗಿನಕಾಯಿ ಚಟ್ನಿ ಮಾಡಿ ನೋಡಿ. ಬಿಸಿ ಬಿಸಿಯಾಗಿ ತೆಂಗಿನಕಾಯಿ ಚಟ್ನಿ ಜೊತೆ ತಿಂತಾಯಿದ್ರೆ ತುಂಬ ರುಚಿಕರವಾಗಿರುತ್ತೆ. Welcome back to my channel. ಇವತ್ತು ನಾನು ಮೈಸೂರು ಬೋಂಡ ಮಾಡ್ತಾಯಿದ್ದೀನಿ. ಮೊದಲಿಗೆ 1 ಕಪ್ ಮೈದಾ, 1-2 ಸ್ಪೂನಷ್ಟು ಅಕ್ಕಿ ಹಿಟ್ಟು, ಒಂದು ಅರ್ಧ ಕಪ್ನಷ್ಟು ಮೊಸರು, ಒಂದು ಕಾಲು ಸ್ಪೂನಷ್ಟು ಅಡುಗೆ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು, ಶುಂಠಿ ಮತ್ತು ಹಸಿರು ಮೆಣಸಿನ್ಕಾಯಿನ ಕುಟ್ಟಿ ಸೇರಿಸ್ಕೊಳ್ತಾ ಇದ್ದೀನಿ. ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪನ್ನ ಸಣ್ಣಗೆ ಹೆಚ್ಚಿ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಜಾಸ್ತಿ ನೀರನ್ನ ಸೇರಿಸ್ಕೊಳ್ಳೋದು ಬೇಡ, 1-2 ಸ್ಪೂನಷ್ಟಷ್ಟೇ ಸೇರಿಸ್ಕೊಳ್ಳಿ. ನೀಟಾಗಿ ಯಾವುದೇ ಗಂಟಿಲ್ಲದೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರು ಬೇಕಂದರೆ ಹಂತ ಹಂತವಾಗಿ ಸೇರಿಸ್ಕೋಬೋದು. ಇದು ತುಂಬ ತೆಳುಗಿರಬಾರ್ದು, ಗಟ್ಟಿಗೆ ಇರಬೇಕು. ಇದನ್ನು 1-2 ನಿಮಿಷ ಈ ರೀತಿ ಚೆನ್ನಾಗಿ ಬೀಟ್ ಮಾಡ್ಕೊಳ್ಳಿ. ಈ ರೀತಿ ಬೀಟ್ ಮಾಡೋದ್ರಿಂದ ಹಿಟ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ, ತುಂಬ ಮೃದುವಾಗಿ ಬರ್ತವೆ ಬೋಂಡ. ನೀವು ನಮ್ಮ ಚಾನಲ್ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ಎಲ್ಲ ರೆಸಿಪಿ ನೋಟಿಫಿಕೇಷನ್ ನಿಮಗೆ ಮಿಸ್ ಆಗದೆ ತಲುಪುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದರೆ ನಾವು ಒಳ್ಳೊಳ್ಳೆ ರೆಸಿಪಿ ಹಾಕೋಕ್ಕೆ ಖುಷಿಯಾಗುತ್ತೆ. ಈಗ ಒಂದು ಹಾಫ್ ಆನ್ ಅವರ್ ಆದಮೇಲೆ ಎಣ್ಣೆನ ಕಾಯಕ್ಕೆ ಇಡ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿರಬೇಕು ಇದು ಬೋಂಡ ಹಾಕೋಕ್ಕೆ ಮುಂಚೆ. ಇದೇನಾದರೂ ತೆಳು ಅನಿಸಿದ್ರೆ 1-2 ಸ್ಪೂನ್ ಅಕ್ಕಿ ಹಿಟ್ಟು ಅಥವಾ ಮೈದಾ ಹಿಟ್ಟನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಅದೊಂದು ಹಾಫ್ ಆನ್ ಅವರ್ ನೆಂದ ಮೇಲೆ ಒಂದೊಂದು ಸಲ ತೆಳು ಅನಿಸ್ಬೋದು. ಈ ರೀತಿ ಎತ್ತಿ ಹಾಕಬೇಕಂದ್ರೆ ಸ್ವಲ್ಪ ಗಟ್ಟಿಗಿದ್ರೇ, ಮತ್ತು ನೀರನ್ನ ಸ್ವಲ್ಪ ಕೈನ ನೀರು ಅಥವಾ ಆಯಿಲ್ನ ಹಾಕ್ಕೊಂಡು ಈ ರೀತಿ ಎಣ್ಣೆಯಲ್ಲಿ ಬಿಡಬೇಕು, ಅವಾಗ ನೀಟಾಗಿ ಬರುತ್ತೆ, ಇಲ್ಲಾಂದರೆ ಕೈಗೆ ಅಂಟ್ಕೊಳ್ತಾ ಇರುತ್ತೆ. ಇದನ್ನು ಸಣ್ಣ ಉರಿನಲ್ಲೇ ಚೆನ್ನಾಗಿ ಮಗುಚ್ತಾ ಒಳ್ಳೆ ಹದಕ್ಕೆ ಬೇಯಿಸಿದ್ರೆ ತುಂಬ crispy ಯಾಗಿ ಚೆನ್ನಾಗಿ ಬರುತ್ತೆ. ತುಂಬ ಆಯಿಲ್ನೂ ಏನು ಹೀರಲ್ಲ. ಇದಕ್ಕೆ ತೆಂಗಿನಕಾಯಿ ಚಟ್ನಿ ಒಳ್ಳೆ ಕಾಂಬಿನೇಷನ್ನು. ಈವ್ನಿಂಗ್ ಟೈಮ್ ಮಾಡಿಕೊಟ್ರೆ ಮಕ್ಕಳು ಮನೇಲಿ ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಖಂಡಿತ ಈ ರೆಸಿಪಿ ಟ್ರೈ ಮಾಡಿ ನಿಮ್ಗೆ ಹೇಗೆ ಅನ್ನಿಸ್ತು ತಿಳಿಸಿ. ದೊಡ್ಡ ಉರಿನಲ್ಲಿ ಮಾತ್ರ ಬೇಯಿಸಬೇಡಿ, ಚೆನ್ನಾಗಿರಲ್ಲ. ಸಣ್ಣ ಉರಿನಲ್ಲೇ ಚೆನ್ನಾಗಿ ಈ ರೀತಿ ಮಗುಚ್ತಾ ಬೇಯಿಸಿದ್ರೆ ಎಲ್ಲ ಕಡೆ ಒಳ್ಳೆ ಹದಕ್ಕೆ ಬೇಯುತ್ತೆ. ನೋಡಿದ್ರಲ್ಲ, ತುಂಬ ಈಸಿ. ಅದಕ್ಕೊಂದು ತೆಂಗಿನಕಾಯಿ ಚಟ್ನಿ ಮಾಡಿಕೊಂಡ್ರಂತೂ ಅದ್ಭುತವಾಗಿರುತ್ತೆ. ಖಂಡಿತ ಈ ರೆಸಿಪಿ ಟ್ರೈ ಮಾಡಿ ನಿಮ್ಗೆ ಹೇಗೆ ಅನ್ನಿಸ್ತು ತಿಳಿಸಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.